ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಕೆ flat ಮತ್ತು ಟೂ ಬಿ ಎಚ್ ಕೆ flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಆ, ಇದೇ ಥರ ಸಾಕಷ್ಟು ವಿಷಯಗಳು ನಿಮಗೆ ತಿಳಿಸ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಕಮೆಂಟ್ಗಳು ಜಾಸ್ತಿ ಇರೋದ್ರಿಂದ ನಾನು ಸಿಂಪಲಾಗಿ ಒಂದು ಎರಡು ಮೂರು ಕಮೆಂಟ್ಗಳು ತಗೊಂಡ್ತೀನಿ. ಆ, ಒಂದಿನ ಬೆಸ್ಟಿ ಒಂದಿನ ಕಮೆಂಟ್ಗಳಿಗೆ ನಿಮಗೆ ಆನ್ಸರ್ ಕೊಡ್ತಾ ಇದ್ದೀನಿ ಫ್ರೆಂಡ್. ಈ ಸದ್ಯಕ್ಕೆ ಇಲ್ಲೊಂದು ಮೂರ್ನಾಲ್ಕು ಕಮೆಂಟ್ಗಳಿದ್ದಾವೆ. ನಾನು ಖಂಡಿತವಾಗಿ ನಿಮಗೆ ಈ ವಿಷಯ ತಿಳಿಸ್ತೀನಿ. ಮತ್ತು ಯಾವ ಯಾವ ಕ್ಷೇತ್ರದಲ್ಲಿ ಕೆಲಸ ನಡೀತವೆ ಅಂತಲೂ ಸಹ ನಿಮ್ಗೆ ತಿಳಿಸ್ತೀನಿ. ಒಂದು ಸ್ವಲ್ಪ ವೆಯ್ಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಆ ಮೊದಲಿಗೆ ಇಲ್ಲಿ ಸೂರ್ಯ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸು ಬೆಂಗಳೂರಿನಲ್ಲಿ ಇದೆ, ಬಟ್ ರೇಷನ್ ಕಾರ್ಡು ಮಾತ್ರ ನಮ್ಮ ನೆಗೆಟಿವ್ ಚಾಮರಾಜನಗರ ಡಿಸ್ಟಿಕ್ನಲ್ಲಿ ಇದೆ ಸರ್. ಇದು ನಾವು ಅಪ್ಲೈ ಮಾಡ್ಬೋದಾ ಒಂದು ಬಿ ಎಚ್ ಎ ಫ್ಲ್ಯಾಟ್ಗೆ ಅಂತ ಕೇಳ್ತಾ ಇದ್ದಾರೆ. ಇವರು ಸುಮಾರು ಒಂದು ಐದಾರು ಸರಿ ಕಮೆಂಟ್ ಹಾಕಿದ್ದಾರೆ ಇವರು. ಬಟ್ ಇವರು ಏನು, ಇವರು ವೈಫ್ ಹೆಸರಲ್ಲಿ ಎಲ್ಲ ಡಾಕ್ಯುಮೆಂಟ್ಸು ಸಹ ಬೆಂಗಳೂರಿನಲ್ಲಿದೆ, ಆದರೆ ರೇಷನ್ ಕಾರ್ಡ್ ಮಾತ್ರ ಚಾಮರಾಜನಗರ ಆ, ಇದೆ ಸರ್, ನಾವು ನಾವು ಅಪ್ಲೈ ಮಾಡ್ಬೋದಾ ಅಂತ ಇವ್ರು ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ರೂಲ್ಸ್ ಇರೋದು ಏನು, ಸರ್ಕಾರದ ರೂಲ್ಸ್ ಇರೋದು, ನೀವು ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗೆ ಅಪ್ಲಿಕೇಶನ್ ಹಾಕ್ಬೇಕಂದ್ರು ಪ್ರತಿಯೊಂದು ಡಾಕ್ಯುಮೆಂಟ್ಸು ಬೆಂಗಳೂರಿನಲ್ಲೇ ಇರಬೇಕು. ಬಟ್ ಇವರೆಲ್ಲ ಬೆಂಗಳೂರಲ್ಲಿದೆ, ನಮ್ಮ ಚಾಮರಾಜನಗರದ್ದು ರೇಷನ್ ಕಾರ್ಡ್ ಇದೆ ಸರ್, ನಾವು ಅಪ್ಲೈ ಮಾಡ್ಬೋದು ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ನೀವು ಚಾಮರಾಜನಗರ ಪೇಪೆ ರೇಷನ್ ಕಾರ್ಡ್ ಇಲ್ಲೇ ನೀವು ತಾಂತಾ ಇದ್ದರೆ, ನೀವು ರೇಷನ್ ಏನು ಬೆಂಗಳೂರಿನಲ್ಲೇ ತಾಂತಾ ಇದ್ದರೆ, ಬಟ್ ನಿಮ್ಮ ಆಧಾರ್ ಕಾರ್ಡು ನಿಮ್ಮ ವೈಫ್ದು ಅಂತ ಹಳೇದ್ರಲ್ಲಿ ಕೇಳಿದ್ದೀರಾ. ಬಟ್ ನೀವು ವೈಫ್ದಲ್ಲಿ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿದ್ದರೆ, ರೇಷನ್ ಕಾರ್ಡಲ್ಲಿ ಲಿಂಕ್ ಆಗಿದರೆ ನಿಮಗೆ ಗ್ಯಾರಂಟಿ ಅಪ್ಲೈ ಮಾಡ್ಬೋದು. ಬಟ್ ನೀವು ಒಂದ್ಸರಿ ಆ, ರ- ಇದು ಆ, ಕಂದಾಯ ಇಲಾಖೆ, ಆ, ಆಹಾರ ಇಲಾಖೆ ಹತ್ರ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಅಡ್ರೆಸ್ ಚೇಂಜ್ ಮಾಡಿಸಿದ್ರೆ ನೀವು ಕೇಳಿ ನೋಡಿ, ಅಲ್ಲಿ ಅಡ್ರೆಸ್ ಚೇಂಜ್ ಮಾಡಿಸ್ಕೊಟ್ರೆ ನೀವು ಮಾಡಿಕೊಡ್ತಾರೆ. ಬಟ್ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಹೋಗ್ಬಿಡಿ. ಚೇಂಜ್ ಮಾಡ್ತಾರಂತ ಕೇಳಿ ಕಂದಾಯ ಇಲಾಖೆಯಲ್ಲಿ, ಆ, ಏನು ಆಹಾರ ಇಲಾಖೆ ಹತ್ರ ನೀವು ಹೋಗಿ ಚೇಂಜ್ ಮಾಡ್ತೀರಾ ಅಡ್ರೆಸ್ ಅಂತ ಕೇಳಿ ಅಂತ ನಾನು ತಿಳಿಸ್ತೀನಿ. ಬಟ್ ಇಲ್ಲಿ ನೀವು ಅಪ್ಲೈ ಮಾಡ್ಬೋದು, ಯಾಕೆಂದರೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಮಿಸ್ಸಸ್ ಆಧಾರ್ ಕಾರ್ಡು ನಿಮ್ಮ ಇದರಲ್ಲಿ ಲಿಂಕ್ ಆಗಿರಬೇಕು. ಅಂದರೆ ರೇಷನ್ ಕಾರ್ಡಲ್ಲಿ ಲಿಂಕ್ ಆಗಿದರೆ ಅಲ್ಲಿ ತೋರಿಸ್ತಾ ಇರುತ್ತೆ ಬೆಂಗಳೂರು ಅಂತ. ಬಟ್ ನೀವು ರೇಷನ್ ಇಲ್ಲೇ ತಾಂತಾ ಇರಬೇಕು. ಇಲ್ಲಾಂದರೆ ನೀವು ನೇರವಾಗಿ ಇನ್ನೂ ಡೌಟ್ ಯಾಕೆ ನಿಮಗೆ ಕಂದಾಯ ಇಲಾಖೆಗೆ ಆ, ವಿಚಾರಿಸಿ ನಂತರ ಅಲ್ಲೇ ರಾಜೀವ್ ಗಾಂಧಿ ವಸತಿ ನಿಗಮ ಪಕ್ಕದಲ್ಲೇ ಇದೆ, ಆ, ಕಾವೇರಿ ಭವನ, ಅಲ್ಲೂ ಒಂದು ಸರಿ ವಿಸಿಟ್ ಮಾಡಿ ನೀವು ಕ್ಲಿಯರ್ ತಿಳ್ಕೊಂಡು ನೀವು ಅಪ್ಲಿಕೇಶನ್ ಹಾಕೊಳ್ಳಿ ಅಂತ ನಾನು ತಿಳಿಸ್ತೀನಿ. ಬಟ್ ಇದು ನಿಮ್ಗೆ ಆಗುತ್ತೆ. ಬಟ್ ನೀವು ಒಂದು ಸರಿ ಕ್ಲಿಯರ್ ಮಾಡ್ಕೊಳ್ಳಿ ಒಂದು ಹೆಜ್ಜೆ. ನೀವು ಅಲ್ಲೇ ರಾಜೀವ್ ಗಾಂಧಿ ವಸತಿ ನಿಗಮ, ಬೆಂಗಳೂರು ಮೆಜೆಸ್ಟಿಕ್ಕಲ್ಲೇ ಕಂದಾಯ ಭವನ, ಇವು ಎರಡು ಪಕ್ಕ ಪಕ್ಕದಲ್ಲೇ ಇರೋದು. ಒಂದೇ ದಿನ ಎರಡು ಕೆಲಸ ಆಯಿತು. ಒಂದು ಸರಿ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಅಪ್ಲೈ ಮಾಡಿ. ಖಂಡಿತವಾಗಿ ಒಂದು ಬಿ ಎಚ್ ಎ ಫ್ಲಾಟ್ಗಳು ಸಾಕಷ್ಟು ಖಾಲಿ ಇದ್ದಾವೆ ಅಂತ ನಾನು ತಿಳಿಸ್ತೀನಿ ಸುರೇಶ್ ಅವರೇ.
ಸೊ ಇಲ್ಲಿ ಕೇಳ್ತಾ ಇದ್ದಾರೆ, "Please the give details Ganigrahalli. I paid one lakh rupees in dot ಹಕ್ಕುಪತ್ರ, also when the give the possession" ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ನಿಮಗೆ ಗಾಣಿಗರಹಳ್ಳಿದು ಹೇಳಿದ್ದೆ ಮಸ್ಟ್ ಏನು ಸ್ಥಿತಿ, ನೀವು ಏನು ಗಾಣಿಗರಹಳ್ಳಿದು ಇದ್ರ ಬಗ್ಗೆ ಪೊಸಿಷನ್ ಯಾವಾಗ ಕೊಡ್ತೀರಾ ಅಂತ ನೀವು ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಗಾಣಿಗರಹಳ್ಳಿ ಸದ್ಯದಲ್ಲಿ ನಿಮಗೆ ಕೆಲಸ ನಡೀತಾ ಇದೆ. ಒಳಗಡೆ ಯಾವುದೇ ಥರ ಕೆಲಸ ನಡೀತಾ ಇಲ್ಲ. ಏನು ಟೈಲ್ಸು, ಎಲೆಕ್ಟ್ರಿಕಲ್ಸು ಈ ಥರ ಇಲ್ಲಿ ಯಾವುದೇ ಥರ ಇಲ್ಲಿ ಕೆಲಸ ನಡೀತಾ ಇಲ್ಲ. ಫ್ಲೋರ್ಗಳು ಮಾತ್ರ ಕಟ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಫ್ಲೋರ್ಗಳು ಎ ಬ್ಲಾಕ್ ಹದಿನಾಲ್ಕು ಫ್ಲೋರ್ಗಳೆಲ್ಲ ಫಿನಿಶಿಂಗ್ ಆಗಿದ್ದಾವೆ. ಈ ಕಡೆ ಬಿ ಬ್ಲಾಕಲ್ಲೂ ಅಲ್ಲೂ ಸಹ ಆಲ್ಮೋಸ್ಟ್ ಒಂದು ಹನ್ನೆರಡರಿಂದ ಹದಿಮೂರು ಆಗಿದೆ. ಇನ್ನೊಂದು ಫ್ಲೋರ್ ಎತ್ತಿದ್ರೆ ಅದು ಕ್ಲೋಸ್ ಆಗುತ್ತೆ. ಒಟ್ಟಿನಲ್ಲಿ ಫ ಮೋಲ್ಡಿಂಗ್ ಕೆಲಸ ನಡೀತಾ ಇದೆ. ಏನು ಫ್ಲೋರು ಎತ್ತುತ್ತಾ ಇದ್ದಾರೆ, ಒಳಗಡೆ ಇನ್ನೂ ಯಾವುದೇ ಥರ ಇಲ್ಲಿ ಕೆಲಸ ನಡೀತಾ ಇಲ್ಲ. ಒಳಗಡೆ ಖಂಡಿತವಾಗಿ ಗಾಣಿಗರಹಳ್ಳಿ ಇದು ಪೊಸಿಷನ್ ಇನ್ನು ಒನ್ ಇಯರಲ್ಲಿ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದು ಕಾದು ನೋಡಬೇಕು. ಇನ್ನು ಒಳಗಡೆ ಕೆಲಸ ಆಗಿದೆ ಅಂತ ನಾನು ತಿಳಿಸ್ತೀನಿ. ಸರ್ಕಾರ ಆದಷ್ಟು ಬೇಗ ಇದ್ರ ಕಡೆ ಕೆಲಸ ಮುಗಿಸಿ ಆದಷ್ಟು ಹ್ಯಾಂಡ್ ಓವರ್ ಕೊಡಲಿ ಜನಗಳಿಗೆ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತ ನಾನು ತಿಳಿಸ್ತೀನಿ. ಇಲ್ಲಿ ಆಲ್ರೌಂಡ್ ಚಾನಲ್ ಅಂತ ಒಬ್ಬರು ಕಳಿಸಿದ್ದಾರೆ. "Sir, when will they call us for the loan process R G S L in Settihalli, Dasarahalli" ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಲೋನ್ ಪ್ರೊಸೆಸ್ ಯಾವಾಗ ಸೆಟ್ಟಿಹಳ್ಳಿಯಲ್ಲಿ ಕೊಡ್ತೀರಾ ಅಂತ ಆ, ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ನಿಮ್ಗೆ ಏನು ಸೆಟ್ಟಿಹಳ್ಳಿದು ಲೋನ್ ಪ್ರೊಸೆಸ್ ಸದ್ಯದಲ್ಲಿ ಈ ಕೆಲಸ ನಡೀತಾ ಇದೆ, ನಿಮ್ಗೆ ಗೊತ್ತೇ ಇದೆ. ಇನ್ನೂ ಸಾಕಷ್ಟು ಅಲ್ಲಿ ಕೆಲಸ ನಡಿಬೇಕು. ಆ, ಈ ಕಡೆ ಆಲೇ ಫ್ಲೋರ್ಗಳು ಎದ್ದಿದ್ದಾವೆ, ಒಳಗಡೆ ಟೈಲ್ಸ್ ಎಲ್ಲ ಆಗ್ತಾ ಇದೆ, ಗ್ಲಾಸ್ ಫಿಟ್ಟಿಂಗ್ ನಡೀತಾ ಇದ್ದಾವೆ. ಫ್ರೆಂಡ್, ಇನ್ನೂ ಸ್ವಲ್ಪ ಕೆಲಸ ಅಲ್ಲಿ ನಡಿಬೇಕು. ಇಲ್ಲಿ ಖಾತೆಗಳು ಮೇನ್ ಆಗಬೇಕು. ಈಗ ಒಂದು ಕ್ಷೇತ್ರದಲ್ಲಿ ಒಂದು ಖಾತೆ ಆಗಬೇಕು ಅಂದರೆ ಮುಕ್ಕಾಲು ಪರ್ಸೆಂಟ್ ಕೆಲಸ ಆಗಿರಬೇಕು, ನಂತರ ಖಾತೆ ಆಗಿರಬೇಕು, ಆಮೇಲೆ ನಿಮಗೆ ಲೋನ್ ಪ್ರೊಸೆಸ್ ಕರೀತಾರೆ. ಖಂಡಿತವಾಗಿ ನಿಮಗೆ ಫೋನ್ ಮಾಡೇ ಮಾಡ್ತಾರೆ. ಆ ಥರ ಪೊಸಿಷನಲ್ಲಿ ಬಂದಾಗ ರಾಜೀವ್ ಗಾಂಧಿ ವಸತಿ ನಿಗಮದವರಾಗಿರ್ಬೋದು, ಬ್ಯಾಂಕ್ ಕಡೆಯಿಂದ ನಿಮ್ಗೆ ಖಂಡಿತ ಫೋನ್ ಬರುತ್ತೆ. ವೇಟ್ ಮಾಡಬೇಕಾಗುತ್ತೆ. ಖಾತೆ ಎಲ್ಲ ಆದಮೇಲೆ ನಂತರ ನಿಮಗೆ ಫೋನ್ ಕಾಲ್ ಲೋನ್ಗೆ ಪ್ರೊಸೆಸ್ ಕರೀತಾರೆ ಅಂತ ನಾನು ಆ, ತಿಳಿಸ್ತೀನಿ. ಹಾಗೆ ಬಿಳಿಜಾಜಿ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಬಿಳಿಜಾಜಿ ಸರ್ ನಮಗೆ ಏನು ಸಹ ಕೆಲಸ ನಡೀತಾ ಇದೆ, ಶುರುವಾಗಿದೆ ಅಂತ ಸಾಕಷ್ಟು ಜನ ಇಲ್ಲಿ ಕೇಳಿದ್ರು. ಬಿಳಿಜಾಜಿ ಕೆಲಸ ನಡೀತಾ ಇಲ್ಲ, ನಿಂತೋಗಿದೆ. ನಿಮ್ಗೆ ಗೊತ್ತೇ ಇದೆ, ಮೂರು ವರ್ಷದಿಂದ ಏನು ಸ್ಟಾಪ್ ಆಗಿದೆ, ಅದು ಮತ್ತೆ ಮೂವ್ ಆಗಿಲ್ಲ. ಖಂಡಿತವಾಗಿ ಅದು ಬಗ್ಗೆ ಆ, ಸಾಕಷ್ಟು ಅಲ್ಲಿನ ಶಾಸಕರಾಗಿರ್ಬೋದು ಅಥವಾ ಇಲ್ಲಿನ ರಾಜೀವ್ ಗಾಂಧಿ ವಸತಿ ನಿಗಮದ ಅದ್ರ ಗಮನ ಕೊಟ್ಟು ಬೇಗ ಕೆಲಸ ಶುರು ಮಾಡಬೇಕು. ನಾವು ವಿಚಾರಿಸಿದಾಗ ಆ, ಖಂಡಿತ ಕೆಲಸ ಶುರು ಮಾಡ್ತೀವಿ ಅಂತಾರೆ. ಡೇಟ್ ಯಾವುದೇ ಕಾರಣಕ್ಕೂ ಅವ್ರು ಕೊಡ್ತಾ ಇಲ್ಲ. ಖಂಡಿತವಾಗಿ ಇದ್ರ ಬಗ್ಗೆ ಆ, ಏನೋ ಮಾಹಿತಿ ಬಂದಾಗ ಅಥವಾ ಕೆಲಸ ಶುರುವಾದಾಗ ಖಂಡಿತ ವಿಡಿಯೋ ಸಮೇತ ನಿಮಗೆ ಮಾಹಿತಿ ಕೊಡ್ತೀನಿ. ಬಿಳಿ ಜಾಜಿದು ಸಾಕಷ್ಟು ಜನ ಇಲ್ಲಿ ಡೈಲಿ ಬಿಳಿ ಜಾಜಿದ ಬಗ್ಗೆ ಕೇಳ್ತಾರೆ. ಯಾಕೆಂದರೆ ಅವ್ರು ಬುಕ್ ಮಾಡ್ಕೊಂಡಿರ್ತಾರೆ, ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿ ಕೊಟ್ಟು ಬುಕ್ ಮಾಡಿ ಅಲ್ಲಿಗೆ ಹೋದಾಗ ಅವ್ರಿಗೂ ಸಹ ಬೇಜಾರಾಗುತ್ತೆ. ಒಂದು ವರ್ಷ ಆರು ಆರು ತಿಂಗಳು ಆದರೆ ಓಕೆ ಅನ್ಬೋದು. ಬಟ್ ಇಲ್ಲಿ ಎರಡೂವರೆ ವರ್ಷ ಹತ್ತಿರ, ಮೂರು ವರ್ಷ ಹತ್ತತ್ರ ಇಲ್ಲಿ ಕೆಲಸ ಸ್ಟಾಪ್ ಆಗಿದೆ. ಅಂಥವ್ರಿಗೂ ಬೇಜಾರಾಗೇ ಆಗುತ್ತೆ. ಆದಷ್ಟು ಇಲ್ಲೂ ಸಹ ಆ, ಜನಗಳಿಗೆ ಕೆಲಸ ಬೇಗ ಶುರು ಮಾಡಿ. ಯಾಕೆಂದರೆ ಅದು ದೊಡ್ಡ ಪ್ರಾಜೆಕ್ಟು ಬಿಳಿಜಾಜಿ. ಅದು ಸದ್ಯಕ್ಕೆ ಮುಗಿಯೋಂಥದ್ದು ಪ್ರಾಜೆಕ್ಟು ಅಂದರೆ ದೊಡ್ಡ ಪ್ರಾಜೆಕ್ಟ್ ಅದು. ಹಾಗಾಗಿ ಆದಷ್ಟು ಬೇಗ ಕೆಲಸ ಶುರು ಮಾಡಲಿ ಸರ್ಕಾರದವರು ಅಂತ ನಾನು ಸಹ ಕೇಳ್ಕೊಳ್ತೀನಿ. ಜನರು ಸಹ ಇಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.